1, 2, 3.
ಹೋಗು ಎಲ್ಲಪ್ಪ, ದುಕಾನ್ಗೆ ಹೋಗ್ಬರ್ವಾ. ಹಸು ಆ ಕುರುಗಳಿಗೆ ನೀರು ತೊಂಬ, ಆ ಬಕೆಟ್ದಾಗ ನೀರು ತೊಂಬ, ಮರುಗಳಿಗೆ ನೀರು ತೊಂಬ. ಸರಿ, ಹಾಂ ಸರಿ, ಹಾಕೊಂತ ಹಡೆ ಹಾಕಿ ನೀರು. ನೀರು ಇಡು ಅಂದ್ರೆ ಇಟ್ಟಿಲ್ಲ ನೋಡು, ನೀರು ಇಡಿಸ ಮರುಗಳು. ಸಾಕು ತೊಂಬ, ಸಾಕು ತೊಂಬ, ಹಸಿ ತೊಂಬ, ಸಾಕು ಸಾಕು ಸಾಕು. ಹ್ಞೂ ಸರಿ ಸರಿ. ಹಾಂ, ಮನೆಗೆ ಇದ್ದಿದ್ದೆವು. ಮನೆಗೆ ಇದ್ದಿ ಅಲ್ವಾಗ ಹೊಲ್ದಂದು ಏನೋ ನಿಮ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಹಾಗಿಲ್ಲ. ಇವತ್ತೇನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರು ಮನೆಯಿಂದ ಇಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. ಈಗಂತೂ ಮಧ್ಯಾಹ್ನ 4 ಗಂಟೆ ಆಗ್ಯದ್ರಿ. ಈಗಷ್ಟು ದಾಂತಿ ಅಂತೂ ಏನೂ ಇಲ್ಲ. ಒಂದು ಸ್ವಲ್ಪ ಶೇಂಗಾ ಹೊಡೆದು ಹಿಂಡಿ ಕುಟ್ಬೇಕಲ್ಲತ್ತೀನಿ. ಅದಕ್ಕೆ ಬಿಟ್ಟು ಮತ್ತೊಂದು ಏನು ಮನ್ಯಾಗಿದ್ರೆ ದಂಧೆ ಅಂತೂ ಏನೂ ಇಲ್ಲ ರೀ ಇವತ್ತು. ಯಾಕಂದ್ರೆ ಮಳೆ ಬಂದದಲ್ರಿ, ಮಳೆ ಬಂದಿಲ್ಲ ಅಂದ್ರೆ ಹೊಲಕ್ಕೆ ಹೋಗ್ತಿದ್ದೆವು. ಮಳೆ ಭಾಳ ಅಂದ್ರೆ ಭಾಳ ಮನೆ ಮಳೆ ಬಂದದ ರಾತ್ರಿ. ಹಾಗಾಗಿ ಇವತ್ತು ಹೊಲಕ್ಕೆ ಹೋಗಿಲ್ರಿ, ಮನ್ಯಾಂದದ ಇಷ್ಟೇ ಕೆಲಸ. ಬರ್ರಿ.
ಒಳ್ಳಿ ಬರ್ತೇವು.
ಟೈಮ ಸಂಜೆ 6 ಗಂಟೆ ಆಗ್ಯದ. ಸಂಜೆಗೆ ಅಡ್ಗೆ ಮಾಡಬೇಕು ಈಗ. ಯಾಕಂದ್ರೆ ಈಗ ಎರಡು ಮೂರು ಹುಡುಗರಿಗೆ ಉಣ್ತೀನಿ ಅಂತ ಹೇಳ್ತಾರೆ. ಇವತ್ತು ಮಾಡೋ ಅಡ್ಗೆ ಬಜ್ಜಿ ರೀ ಸಂಜೆಗೆ.
ಕೈ ಬತ್ತವ.
ಗೋಡ, ನೀನು ಬರ್ತಿಲ್ಲ ಹೊಲಕ್ಕ? ನೀನು ಬರ್ತಿಲ್ಲ ಹೊಲಕ್ಕ? ಆಯ್ತಾ?
ವಾದ್ಯಕ್ಕೆ ಹೋಯ್ತಾರೆ.
ನಡಿ, ಶೇಂಗಾ ಹೇಗಿತ್ತೈತ? ಕಟ್ಕೊಲ್ಲಿಂದ ಕೊಡು ಬುತ್ತಿ. ಬರ್ತಿ? ನಿಂದು ಕಟ್ಕೊಂಡು ನೋಡು ಬುತ್ತಿ.
ಹ್ಞೂ.
ಬರ್ತಿಲ್ಲ? ಕೇಂದ್ರ ಎಲ್ಲಿದ? ಮ್ಯಾಲಿಂದ ಹೊಂಟಿದೀನಿ.
ಯಾಕೆ? ಯಾವಾಗ?
ಕಾಲ್ ಜರ ಬೆದ್ದಿ ಅಪ್ಪು, ನಡಿ. ಯಾಕೆ ಬರ್ಬೇಕಲ್ಲಿ ಇದು? ಬಾ ಗೌಡು, ನೀನೇ ಯಾಕೆ ಹೋಗಿದಿ?
ಹಾಂ, ಹ್ಞೂ, ಪೂಲ್ ಅಲ್ಲಿದ್ದು ಎಟ್ ಮ್ಯಾಲ್ಕ್ ಬಂದಾವ ನೋಡು.
ಇಲ್ಲ, ಇಲ್ಲ.
ಏನಂದಿ?
ಆ ಗುಡಿ ಗುಡಿ ಗಡಿಸಿ.
ಹಾಂ, ಗಡ್ಬಡ್ ಭಾಳ ಅದ ನಿಂದು.
ತಳಗಿರ ಹೇಳಿರೋ ಅಲ್ಲೋ ಗಡು ಅದು ಇಲ್ಲಿ ಹತ್ತಿ ಹೋಲಿಕೆ ಬರ್ಲಲ್ಲ.
ಅದೇ ಬಂದಿದಿ ಹೋಗಿದಿ.
ನೋಡ್ರಿ ಹತ್ತಿ ನೋಡ್ರಿ, ಇದು ಎಷ್ಟು ಹತ್ರ ಅದ. ಎಣ್ಣೆ ಹೊಡೋರಿಗೆ ಎಷ್ಟು ಹೈರಾಣ ಅದ.
ನೋಡಿಲ್ಲ ನಾ ಏನು.
ಒಳಗೆ ಹೋದ್ರಂದ್ರ ಒಟ್ಟ ಕಾಣಂಗಿಲ್ಲ ನೋಡ್ರಿ ಮನುಷ್ಯರು.
ಮೈ ತೊಯ್ಯಲಾಗ್ಯದ, ಮೈ ತೊಯ್ಯಲಾಗ್ಯದ, ಮೈ
ಹಾ, ಚೆನ್ನಾಗಿದೆ.
ಮೈ ತೊಯ್ಯಲ್ಲ.
ಮೈ ತೊಯ ಪರ್ಯ ಕುಡಿಬೇಕು.
ನಂದು ಫುಲ್ ಒಂದೇ ರೌಂಡು ಮೈ ತೊಯ್ತದ.
ತೊಂಬರ ಗಡು, ಕೆಸರ ಕಾಣತಿ, ಟವಲ್ ತೊಂಬ. ಇವತ್ತು ಮಳಿ ಅಂತೂ ಭಾಳ ಬಂದದ್ರಿ ರಾತ್ರಿ. ಹಂಗಾಗಿ ಶೇಂಗಾ ಆಯ್ಬೇಕಂತೇಳಿ ಬಂದಿದ್ದೇವು. ಆದ್ರೆ ಶೇಂಗಾ ಕಿತ್ತಿನಲ್ಲ ಒಟ್ಟು ಶೇಂಗಾ ಎಲ್ಲ ಕೆಸರು ಅಲ್ಲತ್ತಾವ. ಹಂಗಾಗಿ ಏನು ಶೇಂಗಾ ಐದಿಲ್ಲ ರೀ ಇವತ್ತು. ಯಜಮಾನ್ರು ಎಣ್ಣೆ ಹೊಡ್ಲಿಕತ್ತಾರ ರೀ. ಅದೇ ಬಾವ್ಯಾಗ ನೀರು ತಂದಾಕದೇ ನಡ್ದದ ರೀ. ಈಗ ಟವಲ್ ಕುಟ್ಕೋ.
ಎಲ್ಲಿಟ್ಟಿ ಎಣ್ಣೆ?
ಅಲ್ಲ, ಇದು ಕೊಡು ಕೊಡು ಬಿಳಿದು.
ನೀವು ನಾ ಯಾವಾಗ ಕೊಟ್ಟಿನಿ?
ಒಕ್ಕಾಟಿ ಕಡೆ ಎಣ್ಣೆ ಎಲ್ಲಿಟ್ಟಿ?
ಬಿಸಿಲು ಇಟ್ಟು ಬಿಸಿಲದ, ಟವಲ್ ಕಟ್ಕೋದ್ಬಿಟ್ಟು ಎಣ್ಣೆ ಹೊಡಿತದಿ.
ಬಿಸಿಲದ.
ಬಿಸಿಲದ.
ಎಲ್ಲಗ್ ಬಿಸಿಲಿಲ್ಲ.
ನಡದ.
ಒಂದು ಡಬ್ಬ ಹೋಗಿ ಬರ್ತೀಯ ಅಂಜಿರ ಗೊತ್ತಾಗ್ತದ.
ನಾನು ಒಳ್ಳೆ ಎಣ್ಣೆನೇ ಬಿಡ್ತೀನಿ.
ರಂಬಾಪು.
ಬಿಸಿಲು ನೋಡಿ ಏಟದ, ಹುಳ ಬಿ ಅಯ್ಯೋ, ಮಳಿ ಹುಳ ಬಿ.
ಮಳೆ ಹುಳ ಬಿಸಿಲಿದ್ರೆ ಮಳೆ ಹುಳ ಬರ್ತಾವ.
ಶೇಂಗಾ ಬರ್ತದತ್ತೆ ಇಲ್ಲಿಕ?
ಹ್ಞೂ.
ಶೇಂಗಾ
ಏನು ಮಾಡಿದ್ರು ನೋಡಿ ತಾಯಿ ಕಡೆ.
ಕೆಸರಾಗಿಲ್ಲ ಭಾಳ.
ಎಣಿತ ಎಣಿತ.
ಎಣ್ಣೆ ಎಲ್ಲಿ?
ತೊಂಬ ತೊಂಬ, ಸಾಕಾಸ್ ತೊಂಬ. ಮಳಿ ಬತ್ತಲ್ಲ, ಬಿಸಿಲು ಬಿದ್ದದ, ಈ ಕಡೆ ಮಳಿ ಬರ್ತದ. ಯಾರ ದಮ್ಮ ಅದಂಗೆ ಕಾಣ್ತಾವ.
ಕೆಸರೇ ಹೊಲತ್ತದ ಬಾಯಾಗೆ.
ಬಂದಾವ ಶೇಂಗಾ. ಇನ್ನೊಂದು 8 ದಿನದಾಗ ಬರ್ತಾವ. ಡಬ್ಬ ಶೇಂಗಾ ರೀ ಅವು. ಇನ್ನೊಂದು 8 ದಿನದಾಗ ಬರ್ತಾವ. ಬಂದವ ಈಗ. ಅಲ್ಲಿ ಬಿಡೋದು, ಇಲ್ಲಿ ಕಸ ತೆಗೆದು ಬರ್ತಕ್ಕ.
ತೆಗಿತೆ.
ಕಸ ತಿನ್ಕೊ ತೆಗಿತಿ. ಹಾಂ, ನಡಿ.
ಕಿಸಂಗ್ ಬೀಳ್ತಾ ಏನು ಮಾಡ್ತೇವೆ?
ಬೀಳಲ್ಲ ನಡಿ, ಕುರ್ಪಿಯಲ್ಲಿ ನೋಡ್ತೋ. ಬದ್ನಿ ಗಿಡ ನೋಡ್ರಿ.
ಬದನಿ ಗಿಡ ನೋಡ್ರಿ, ಬದನಿಕಾಯಿ ಒಂದ್ ಹೆಂಗೆ ನೋಡ್ರಿ, ಹೂವು ಬಿಟ್ಟಾವ್ರಿ.
ಗಿಡ ಅಂತೂ ಮನಾರ್ ದೊಡ್ಡದಾಗ್ಯದ ಅಂದ್ರ ಹೂವು ಬಿ ಇಲ್ಲ ಕಾಯಿ ಬಿ ಇಲ್ರಿ ಅದಕ್ಕೆ. ಈಗ ಹೂವು ಆಲತ್ತಾವ. ಇಲ್ಲೊಂದು ಸ್ವಲ್ಪ ಈಗ ಹೂವು ಆಲತ್ತಾವ ನೋಡ್ರಿ. ಕಾಯಿ ಪಿಂಡಿಗೆಲ್ಲ ಆತ ನೋಡ್ರಿ.
ಚಲೋನಿ.
ನೋಡು ಅದ್ರ ಚಲ್ತಿ
ಹ್ಞೂ ಹ್ಞೂ.
ಮುಂಜಾನೆ ತೆಗೆದ್ರೆ ಬೀಳ್ತದೆ.
ಬಾಂದರಿ ಒಕ್ಕಟ್ ಒಯ್ದು ಹುಲ್ಲ ಏನು ತೆಗಿತಿ ಅಡ್ಗಸು ಕುರಿ ಮರಿಗೆ.
ಒಯ್ ಒಯ್.
ಹೋಯ್ ಗೊಳ ಮಾಡ್ಕೊಂಡು ಒಯ್, ತಳ ಚೆಲ್ಕೋತ ಹೋಗ್ಬೇಡ.
ಇದೊಂದು ಅಡ್ಕಸ್ಬಿಟ್ರಿ ನೋಡ್ರಿ. ಬಿಸಬಾರದು.
ಅಡ್ಗ ಚಂದ ಗೊಳ ಮಾಡು, ಕುರ್ಕೊಳಿಗೆ ಆತದ. ಹೋಯ್ ಅದ್ರ ಚಲಿ ಬಾ ಹುಲ್ಲ.
ಮಾತು ಹಾಕೋತಿರ್ರಿ ಹಾಕತ್ತಿರ ಹೋರ್.
ಅದು ಬಿಡ್ತಿ ಅದೇ ಹೇಳ್ತಾ.
ಹೋಗಿ ಚಲಿ ಬಾ ಹುಲ್ಲ.
ಏಟ್ ಏಟ್ ಬಡದ್ರು ಭೀ ಏನೋ ಆಯ್ತು ನೋಡು.
ನೋಡು.
ಯಾ.
ಬಾ ನಿಮ್ಮ ಪಪ್ಪ.
ಕಿಲ್ ನೋಡಿ ಯಾ.
ಎಲ್ಲ ಹತ್ಕೊಳ್ಳು.